ಬಿರು ಬಿಸಿಲಿಗೆ ಬೆಂದು ಹೋಗಿದ್ದ ಬೆಂದ ಕಾಳೂರಿಗರಿಗೆ ಕೊನೆಗೂ ಮಳೆರಾಯ ತಂಪೆರೆದಿದ್ದಾನೆ. ಸುಡುವ ರಣ ಬಿಸಿಲು, ಬಿಸಿಗೆ ನರಳಿದ್ದ ಜನರಿಗೆ ಮಳೆ ಬಂದು ತಣ್ಣಗೆ ಮಾಡಿದೆ. ಎಲ್ಲೆಲ್ಲಿ ಇವತ್ತು ಮಳೆಯಾಯಿತು ಅದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ.
ಬಿಸಿಲಿನಿಂದ ತತ್ತರಿಸಿದ ಜನರಿಗೆ ತಂಪೆರೆದ ವರುಣ. ಬೆಂಗಳೂರಿನಲ್ಲಿ ಬಿಸಿಲಾಘಾತಕ್ಕೆ ಬ್ರೇಕ್ ಕೊಟ್ಟ ವರುಣ. ಹೌದು, ಸುಮಾರು 150 ದಿನಗಳ ನಂತರ ಕೊನೆಗೂ ಬೆಂದ ಕಾಳೂರಿಗೆ ವರುಣ ತಂಪನ್ನೆರೆದಿದ್ದಾನೆ. ನಿನ್ನೆ ಸಿಲಿಕಾನ್ ಸಿಟಿಯ ಕೆಲವೆಡೆ ಮಾತ್ರ ಸಾಧಾರಣ ಮಳೆಯಾಗಿತ್ತು. ಆದರೆ ಇಂದು ಮಧ್ಯಾಹ್ನ ಸುಮಾರು 2:30 ವೇಳೆಗೆ ನಗರದ ಹಲವೆಡೆ ಅಬ್ಬರದ ಮಳೆ ಸುರಿದಿದೆ. ಬಿಸಿಲಿನ ಬೇಗೆಯಿಂದ ಬೆಂದಿದ್ದ ಜನರಿಗೆ ತುಸು ಜೀವ ಬಂದಂತಾಗಿದೆ. ನಗರದಲ್ಲಿ ಮಟಮಟ ಮಧ್ಯಾಹ್ನವೇ ಕತ್ತಲಾದಂತಹ ವಾತಾವರಣ ನಿರ್ಮಾಣವಾಗಿತ್ತು. ಮೋಡ ಹೆಪ್ಪುಗಟ್ಟಿ ಕತ್ತಲಿನ ವಾತಾವರಣ ನಿರ್ಮಾಣವಾದ ಕಾರಣ ಜನರಿಗೆ ಹಗಲೋ ರಾತ್ರಿಯೋ ಎಂಬ ಅನುಮಾನ ತರಿಸಿತ್ತು. ಬಳಿಕ ಮಧ್ಯಾಹ್ನ 2:30 ನಂತರ ನಗರದಲ್ಲಿ ಗುಡುಗು ಸಿಡಿಲು ಸಹಿತ ಅಬ್ಬರದ ಮಳೆ ಶುರುವಾಯಿತು. ಹೆಜ್ಜೆ ಇಟ್ಟಲ್ಲೆಲ್ಲ ಶಾಖದ ವಾತಾವರಣದಲ್ಲಿದ್ದ ರಸ್ತೆಗಳು ಮಳೆ ನೀರಿನಿಂದ ಕೂಡಿ ಹಬೆಯನ್ನ ಹೊರಹಾಕಿದ್ವು.
ಮಳೆ ಬಂದಿದೆ, ಇಲ್ಲಿವರೆಗೂ ಮಳೆ ಇರಲಿಲ್ಲ, ತುಂಬ ಸಮಸ್ಯೆ ಆಗಿತ್ತು. ಸೆಕೆ ಉಷ್ಣಾಂಶ ಜಾಸ್ತಿಯಿಂದ ಜನ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ತುಂಬ ಇದಾಗಿತ್ತು. ನೀರಿನ ಸಮಸ್ಯೆ ಎಲ್ಲ ತೊಂದರೆ ಆಯಿತು. ಮಳೆ ಬರಲಾಗಿ ಇವತ್ತು ಸ್ವಲ್ಪ ಅನುಕೂಲ ಆಗಿದೆ, ಜನ ಸ್ವಲ್ಪ ನೆಮ್ಮದಿಯಾಗಿದೆ. ಎಲ್ಲ ಮರ ಗಿಡ ಎಲ್ಲ ಸ್ವಲ್ಪ ತೇವಾಂಶದಿಂದ ಧೂಳೆಲ್ಲ ಹೋಗಿ ಒಳ್ಳೆ ಆಮ್ಲಜನಕ ಉತ್ಪತ್ತಿ ಆಗುತ್ತೆ ಎಲೆಯಲ್ಲಿ ನಂತರ ಪತ್ರದಿಂದ ಈ ಥರ ಇದೆ. ಇನ್ನೂ ಹೆಚ್ಚಾಗಿ ಮಳೆ ಹೋದರೆ ಇನ್ನೂ ಅನುಕೂಲ, ಭರಣಿ ಮಳೆ ಇನ್ನೂ ಆಗ್ಬೋದು.
ರಾಜ್ಯದಲ್ಲಿ ಇನ್ನೂ 3 ದಿನ ಅಬ್ಬರದ ಮಳೆ. ಮಳೆ ಬಗ್ಗೆ ಹವಾಮಾನ ಇಲಾಖೆ ಮುನ್ಸೂಚನೆ. ಬೆಂಗಳೂರಿನಲ್ಲಿ ಮುಂದಿನ 4-5 ದಿನ ಗುಡುಗು ಸಹಿತ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ಸಿಕ್ಕಿದೆ. ಮೇ 7ರವರೆಗೆ ಬೆಂಗಳೂರಿನಲ್ಲಿ ಸಾಧಾರಣ ಮಳೆಯಾಗಲಿದೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಂದು ಜೋರು ಮಳೆ ಸುರಿದು ಸುಡುತ್ತಿದ್ದ ಬಿಸಿಲ ನಡುವೆ ತಂಪಾದಂತಾಗಿದೆ. ಇನ್ನೊಂದು ವಾರ ಕರಾವಳಿ ಹಾಗೂ ದಕ್ಷಿಣ ಒಳನಾಡಿನ ಕೆಲ ಜಿಲ್ಲೆಗಳಲ್ಲಿ ಹಗುರ ಮಳೆ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ, ಉಡುಪಿ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಡ್ಯದಲ್ಲಿ ಮುಂದಿನ 4 ದಿನಗಳಲ್ಲಿ ಹಗುರದಿಂದ ಸಾಧಾರಣ ಮಳೆ ಸಾಧ್ಯತೆ ಇದೆ. ಇನ್ನು ಬೀದರ್, ಕಲಬುರಗಿ, ಯಾದಗಿರಿ, ಬಳ್ಳಾರಿ, ರಾಯಚೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಉಷ್ಣ ಅಲೆ ಮುಂದುವರಿಕೆ ಆಗಲಿದೆ ಅಂತ ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ ಸಿಕ್ಕಿದೆ.
ದಕ್ಷಿಣ ಕನ್ನಡ, ಉಡುಪಿ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಡ್ಯ, ರಾಮನಗರ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಲ್ಲಿ ಮುಂದಿನ 4 ದಿನಗಳವರೆಗೆ ಹಗುರವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ಮುಂದಿನ 4 ದಿನಗಳವರೆಗೆ ಗುಡುಗು ಮಿಂಚು ಸಮೇತವಾಗಿ ಹಗುರವಾಗಿ ಅಲ್ಲಲ್ಲಿ ಅಲ್ಪಾವಧಿಯಲ್ಲಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಬೆಂಗಳೂರಿನಲ್ಲಿ ದಿನಾಂಕ 6 ಮತ್ತು 7ರಂದು ಸಾಧಾರಣವಾಗಿ ಮಳೆಯಾಗುವ ಹೆಚ್ಚಿನ ನಿರೀಕ್ಷಣೆ ಇದೆ.
ಒಟ್ಟಾರೆ ಹವಾಮಾನ ಇಲಾಖೆ ಮುಂದಿನ ಒಂದು ವಾರ ಭಾರೀ ಮಳೆಯಾಗಲಿದೆ ಅಂತ ನೀಡಿದ್ದ ಮುನ್ಸೂಚನೆ ಸುಳ್ಳಲ್ಲ, ಇದು ನಿಜ ಅನ್ನೋದನ್ನ ವರುಣ ಸಾಬೀತುಪಡಿಸಿದ್ದಾನೆ. ಅಲ್ಲದೆ ಬೆಂಕಿಯೇ ತಲೆ ಮೇಲೆ ಬೀಳ್ತಿದೆಯಂತ ಮೂರ್ನಾಲ್ಕು ತಿಂಗಳಿಂದ ಹಿಂಸೆ ಅನುಭವಿಸ್ತಾ ಇದ್ದ ಉದ್ಯಾನ ನಗರದ ಜನರಿಗೆ ಸದ್ಯ ತಂಪೆರೆದ ಮಳೆಗೆ ಸಂತಸಪಟ್ಟಿದ್ದಾರೆ. Manjunath Hosahalli, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.